ಶ್ರೀ ಗುರುಭ್ಯೋ ನಮಃ. ನಮ್ಮ ದೇವರ ಅಭಯವಚನ ಇದೆ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಯಾವಾಗೆಲ್ಲ ಧರ್ಮ ಅವನತಿಯಲ್ಲಿ ಇರ್ತದೆ ಅಂತಹ ಸಂದರ್ಭದಲ್ಲಿ ಧರ್ಮದ ಉದ್ಧಾರಕ್ಕೋಸ್ಕರ ನಾನೇ ಅವತಾರ ಮಾಡಿ ಬರ್ತೇನೆ ಅಂತ. ಹಾಗಾಗಿ ಭಗವಂತ ಎಷ್ಟೊಂದು ಅವತಾರವನ್ನು ಸ್ವೀಕಾರ ಮಾಡಿದ್ದಾನೆ. ಹತ್ತೇ ಅವತಾರ ಅಂತಲ್ಲ, ಭಗವಂತನ ಅನಂತ ಅವತಾರಗಳಿವೆ. ಒಂದೊಂದು ಸಂದರ್ಭ ಬಂದಾಗ ಒಂದೊಂದು ಅವತಾರವನ್ನು ಸ್ವೀಕಾರ ಮಾಡಿ ಆ ಸಮಸ್ಯೆಗಳನ್ನು ಪರಿಹಾರ ಮಾಡಿದ್ದುಂಟು. ಆದರೆ ಅನಂತ ಅವತಾರ ಎತ್ತಿದ ಭಗವಂತನಿಗೆ ಕಲಿಯುಗದಲ್ಲಿ ಧರ್ಮ ಅವನತಿಗೆ ಹೋದಾಗ ಧರ್ಮದ ರಕ್ಷಣೆ ಮಾಡಲಿಕ್ಕೆ ಅವತಾರ ಮಾಡುವ ಹಾಗಿಲ್ಲ. ಯಾಕೆಂದರೆ ತ್ರಿಯುಗ ಅಂತ ಭಗವಂತನಿಗೆ ಒಂದು ಹೆಸರು. ಮೂರೇ ಯುಗದಲ್ಲಿ ನಾನು ಅವತಾರ ಮಾಡೋದು, ಕಲಿಯುಗದಲ್ಲಿ ಅವತರಿಸುವುದಿಲ್ಲ ಅಂತ. ಹಾಗಾಗಿ ಕಲಿಯುಗದಲ್ಲಿ ಧರ್ಮ ಉತ್ಥಾನ ಆಗಬೇಕು, ಏನು ಮಾಡಬೇಕು? ಕೃಷ್ಣ ಒಂದು ಕಡೆ ಹೇಳ್ತಾನೆ, ಆತ್ಮಾನಂ ಸೃಜಾಮ್ಯಹಂ ಅಂತ. ತಾನು ಬರುವ ಹಾಗಿಲ್ಲ, ತಾನೇ ಬರಬೇಕು. ಎರಡನ್ನೂ ಕೂಡಿಸುವುದು ಹೇಗೆ? ಇದು ವಿರುದ್ಧ. ಅದಕ್ಕೆ ಕೃಷ್ಣನೇ ಅದಕ್ಕೆ ಒಂದು ಸಮನ್ವಯ ವ್ಯಾಖ್ಯಾನವನ್ನು ಮಾಡಿದ್ದಾನೆ. ಜ್ಞಾನೀತು ಆತ್ಮೈವ ಮೇ ಮತಂ, ನಾನು ಅಂದರೆ ಜ್ಞಾನಿಯೂ ಆಗ್ತಾನೆ ಅಂತ. ಹಾಗಾಗಿ ಧರ್ಮ ಅವನತಿಗೆ ಹೋದಾಗ ಧರ್ಮದ ರಕ್ಷಣೆಗೆ ನಾನು ಬರ್ತೇನೆ, ಇಲ್ಲದಿದ್ದರೆ ನನ್ನನ್ನು ತಿಳ್ಕೊಂಡ ನನ್ನ ಅಪರೋಕ್ಷ ಜ್ಞಾನಿ, ನನ್ನ ಸರಿಯಾಗಿ ತಿಳ್ಕೊಂಡಿರ್ತಕ್ಕಂಥವನನ್ನು ಕಳಿಸಿಕೊಡ್ತೇನೆ ಅಂತ. ಯಾವಾಗಲೂ ಹಾಗೆ ಒಂದು ಯಜಮಾನ ಬರಬೇಕು, ಯಜಮಾನನ ಪ್ರತಿನಿಧಿ ಬರಬೇಕು, ದೇವರು ಬರಬೇಕು, ದೇವರ ಪ್ರತಿನಿಧಿ ಬರಬೇಕು. ದೇವರ ಪ್ರತಿನಿಧಿ ಯಾರು? ದೇವರನ್ನು ಬಿಟ್ಟರೆ ಪ್ರಾಣದೇವರೇ ಅಂತಹ ಸರ್ವಜ್ಞರು, ಜೀವೋತ್ತಮರಾದ ಸರ್ವಜ್ಞರು ವಾಯುದೇವರು. ಹಾಗಾಗಿ ವಾಯುದೇವರನ್ನು ಕಳುಹಿಸಿಕೊಡಬೇಕು. ಹಾಗಾಗಿ ಭಗವಂತ ಭೂಮಿಗೆ ವಾಯುದೇವರನ್ನು ಹೋಗುವ ಹಾಗೆ ಆಜ್ಞಾಪನೆ ಮಾಡ್ತಾನೆ. ಹಾಗಾಗಿ ವಾಯುದೇವರು ಭೂಮಿಗೆ ಬರ್ತಾರೆ. ಒಂದು ರೀತಿಯಲ್ಲಿ ಭಗವಂತ ಬಂದರೆ ಏನು ಖುಷಿ, ಅದೇ ಖುಷಿ ಭಗವಂತನ ಜ್ಞಾನಿಗಳಾದ ಭಗವಂತನ ಅಪರೋಕ್ಷ ಜ್ಞಾನಿಗಳು, ಭಗವಂತನನ್ನು ಚೆನ್ನಾಗಿ ತೋರಿಸಿಕೊಡುವವರು ಭೂಮಿಗೆ ಬಂದಿದ್ದಾರೆ. ನಮ್ಮ ಸೌಭಾಗ್ಯ ಅಂತಂದರೆ ನಮ್ಮ ಕನ್ನಡ ಮಣ್ಣಿನಲ್ಲಿ ಆಚಾರ್ಯರು ಅವತಾರ ಮಾಡಿದ್ದಾರೆ, ತನ್ನ ಕಾರ್ಯಕ್ಷೇತ್ರವನ್ನಾಗಿ ಆರಿಸಿಕೊಂಡಿದ್ದಾರೆ. ನಮ್ಮ ಆಚಾರ್ಯರು ಮಧ್ವರು ಅವರು ವೇದ ಪ್ರತಿಪಾದ್ಯಮಾನರಾದವರು. ಇದರ ಹೆಗ್ಗಳಿಕೆ ನಮಗಿದೆ. ವೇದದಿಂದ ಪ್ರತಿಪಾದ್ಯಮಾನವಾದ ಮಹಿಮೆ ಮಧ್ವಾಕ್ಯಂ ಮಂತ್ರಸಿದ್ಧಂ. ಆಚಾರ್ಯರ ವೈಭವ ಬಳಿತಾ ಸೂಕ್ತದಲ್ಲಿ ಪ್ರತಿಪಾದ್ಯಮಾನವಾಗಿದೆ.
ಬಳಿತ ಅಂತಲೇ ಅದಕ್ಕೆ ಹೆಸರು. ಬ ಅಂದರೆ ಬಲ, ಬಲ ತುಂಬಿದ ಆಚಾರ್ಯರು ಅಂತ. ಬಲ, ಎಲ್ಲ ರೀತಿಯ ಬಲನೂ ಆಚಾರ್ಯರಲ್ಲಿ ಇತ್ತು. ದೇಹದ ಬಲ, ಮನಸ್ಸಿನ ಬಲ, ಇಂದ್ರಿಯದ ಬಲ, ವಾಕಿನ ಬಲ, ಶಾಸ್ತ್ರಜ್ಞಾನದ ಬಲ, ಉಪನಿಷತ್ತಿನ ಬಲ, ವೇದಗಳ ಬಲ, ಪುರಾಣಗಳ ಬಲ, ಇತಿಹಾಸದ ಬಲ, ಯಾವುದು ಇಲ್ಲ, ಇಲ್ಲವೇ ಇಲ್ಲ. ಎಲ್ಲ ಬಲವನ್ನು ಮೈಗೂಡಿಸಿಕೊಂಡವರು. ಹೊರಗಿನ ಬಲ ಅದು ಹನುಮಂತ ದೇವರಾಗಿದ್ದಾಗ ನೋಡಿದ್ದೇವೆ ನಾವು, ಭೀಮಸೇನ ದೇವರಾಗಿದ್ದಾಗಲೂ ಕಂಡಿದ್ದೇವೆ. ಅದೇ ಬಲ ಮಧ್ವಾಚಾರ್ಯರಾದಾಗಲೂ ನಾವು ಕಾಣ್ತೇವೆ. ದೇಹದ ಬಲ ಅದ್ಭುತವಾದ ಬಲ. ಹಾಗಾಗಿ ದೇಹದ ಬಲವನ್ನು ಮೈಗೂಡಿಸಿಕೊಂಡವರು ಆಚಾರ್ಯರು. ಅದೇ ರೀತಿಯಾಗಿ ಆತ್ಮಬಲ, ಆತ್ಮಬಲ ಅಂದರೆ ಮನಸ್ಸಿನ ಬಲ ಅಷ್ಟೇ ಮೈಗೂಡಿಸಿಕೊಳ್ಳಬೇಕಾದ್ದು. ಅದು ಮನಸ್ಸಿನ ಬಲ, ಅದು ಬಹಳ ಮುಖ್ಯವಾಗಿ ಬೇಕಾದ್ದು. ಅದು ಆಚಾರ್ಯರಲ್ಲಿ ಇದೆ. ಈ ಮಹಾಭಾರತ ನಾವು ನೋಡಿದರೆ ನಮಗೆ ಅದು ಸ್ಫುಟವಾಗಿ ಗೊತ್ತಾಗ್ತದೆ. ಆಚಾರ್ಯರ ದೈಹಿಕ ಬಲ, ಆಚಾರ್ಯರು ಎಲ್ಲಿಯೂ ಕುಗ್ಗಿದವರಲ್ಲ. ಅವರ ಬಲದ ಬಗ್ಗೆ ಅಲ್ಲಲ್ಲಿ ಬೇಕಾದಷ್ಟು ದಾಖಲೆಗಳಿವೆ. ಎಲ್ಲಿದೆ ಅಂತಂದರೆ, ಒಂದು ಕಡೆ ಕಳಸದ ಹತ್ರ ಸಂಚಾರ ಮಾಡುವಾಗ ಒಂದು ಬಂಡೆಗಲ್ಲಿನ ಕಡೆಗೆ ಇಡೀ ಊರಿನ ಜನರ ದೃಷ್ಟಿ ಬಿದ್ದಿತ್ತು. ಆಚಾರ್ಯರು ಸಂಚಾರ ಮಾಡಿದರೆ ಆ ಜಾಗದಲ್ಲಿ ಜನರ ಗುಂಪನ್ನು ನೋಡಿ ಕೇಳ್ತಾರೆ ಆಚಾರ್ಯರು. ಆಚಾರ್ಯರು ಎಲ್ಲಿ ಬರ್ತಾರೆ ಅಂತಂದರೆ, ಎಲ್ಲಿ ಸಮಸ್ಯೆ ಇದೆ ಅಲ್ಲಿ ಆಚಾರ್ಯರು ಬರ್ತಾರೆ. ನಾವು ಇರ್ತೇವೆ ಎಲ್ಲಿ ಸಮಸ್ಯೆ ಇದೆ ಅಲ್ಲಿ, ಯಾಕಂದರೆ ಸಮಸ್ಯೆ ದೊಡ್ಡದು ಮಾಡಲಿಕ್ಕೆ, ಅದನ್ನು ಎಂಜಾಯ್ ಮಾಡಲಿಕ್ಕೆ. ಆಚಾರ್ಯರು ಆ ಸಮಸ್ಯೆ ಇದ್ದಲ್ಲಿಗೆ ಬರ್ತಾರೆ, ಯಾಕಂದರೆ ಸಮಸ್ಯೆ ಪರಿಹಾರ ಮಾಡಲಿಕ್ಕೋಸ್ಕರ ಆಚಾರ್ಯರು ಅಲ್ಲಿ ಬಂದರು. ಅವರು ಕೇಳಿದರು ಆಚಾರ್ಯರು, ಎಂತ ಮಾಡ್ತೀರಿ ನೀ ಬಂಡೆಗಲ್ಲನ್ನು ಹಿಡ್ಕೊಂಡು ಅಂತ. ಆವಾಗ ಆ ಊರಿನ ಜನ ಹೇಳಿದರು, ಏನಾದರೆ ಏನು, ನಿಮ್ಗೇನು ಸಾಧ್ಯ ಅಂತ ಕೇಳ್ತಾರೆ. ನೀವು ಬ್ರಾಹ್ಮಣರು, ನಿಮ್ಮಿಂದ ಏನಾಗುತ್ತೆ ಅಂತ, ಸನ್ಯಾಸಿಗಳು ನಿಮಗೇನು ತಾಕತ್ತು ಅಂತ. ಆಗ ಆಚಾರ್ಯರು ಹೇಳ್ತಾರೆ, ನಿಮ್ಗೆ ಹೇಳಿ, ನೀವು ನಿಮ್ಗೇನಾಗಬೇಕು ಹೇಳಿ. ಈ ಬಂಡೆಕಲ್ಲನ್ನು ನದಿಯ ಬದಿಯಲ್ಲಿ ಹಾಕಿ ಸ್ನಾನ ಮಾಡಲಿಕ್ಕೆ, ಬಟ್ಟೆ ಒಗಿಲಿಕ್ಕೆ ಅಷ್ಟೇ ಅಲ್ಲ, ಇಲ್ಲಿಂದ ಜನ ಆಚೆ ಪಾಸಾಗಲಿಕ್ಕೆ ಬೇಕಾದ ವ್ಯವಸ್ಥೆ ಆಗಬೇಕು. ಯಾರಿಲ್ಲ ಎತ್ತಿಕೊಂಡು ಹೋಗುವವರು. ಭೀಮಶ್ಚೇತ್ ಇಹ ಯತತೆ ನವ, ಭೀಮ ಬಂದಿದ್ದರೆ ಪ್ರಯತ್ನ ಮಾಡ್ತಿದ್ದ, ಆಗ್ತಿತ್ತೋ ಇಲ್ಲೋ ಗೊತ್ತಿಲ್ಲ ಅಂತ. ಆ ಭೀಮನ ಹೆಸರು ಕೇಳಿದ ತಕ್ಷಣ ಆಚಾರ್ಯರಿಗೆ ಮೈಯೆಲ್ಲ ದೇಹ ಎಲ್ಲ ಭೀಮ ಆಗಿ ಬಿಡ್ತಾರೆ.
ಆಚಾರ್ಯರು ಎಡಕೈಯಲ್ಲಿ ಎತ್ತಿ ಹಿಡಿತಾರೆ. ಎಡ ಆದ್ರೇನು ಬಲ ಆದ್ರೇನು, ನಾವು ಹೇಳೋದು ಹಾಗೆ, ಎಡ ಅಂದರೆ ಸ್ವಲ್ಪ ದುರ್ಬಲ ಅಂತ. ಆ ಕೈಯಲ್ಲಿ ಎತ್ತಿ ಹಿಡಿತಾರೆ. ಊರಿನ ಜನರಿಗೆ ಇದೆಂಥದ್ದು ಮ್ಯಾಜಿಕ್ ಶೋನೋ ಅಂತ ಅರ್ಥ ಆಗಲಿಲ್ಲ, ಇದು ಹಿಪ್ನಾಟಿಸಮ್ಮ ಅಂತ ತೀರ್ಮಾನ ಮಾಡಲಿಕ್ಕೆ ಆಗಲಿಲ್ಲ. ಆಚಾರ್ಯರು ಹೇಳಿದ್ರಂತೆ, ಕೈಯಲ್ಲಿ ಚೆಂಡು ಆಡಿದ ಹಾಗೆ ಆಡ್ತಾ ಕೇಳಿದ್ರಂತೆ ಜನರ ಹತ್ರ, ಏನು ಮಾಡಬೇಕು ಈ ಕಲ್ಲು ಅಂತ. ಊರಿನವರಿಗೆ ಖುಷಿಯೋ ಖುಷಿ. ಆಚಾರ್ಯನ ಕರ್ಕೊಂಡು ಹೋಗ್ತಾರೆ. ತತ್ತುಂಗಾಂ ನನು ನಿಕಷಾದು ನಾಪಿ ಕರ್ಮ. ಇಲ್ಲಿ ಭದ್ರಾ ನದಿ ಹರಿತಾ ಇದೆ, ತುಂಗಭದ್ರಾ ನದಿ ಹರಿತಾ ಇದೆ, ಇದರ ಪಕ್ಕದಲ್ಲಿ ನೀವು ಹಾಕಬೇಕು ಅಂತ. ಆಯಿತು ಅಂತ ಹೇಳಿದರು. ಆಡಿಸಿಕೊಂಡು ಹೋದರು. ಆ ಎಲ್ಲಿ ಹೇಳ್ತಾರೆ ಅಲ್ಲಿ ಆ ನದಿಯ ಮಧ್ಯದಲ್ಲಿ ಆ ಬಂಡೆಕಲ್ಲು ಹಾಕ್ತಾರೆ. ಊರಿನ ಜನರಿಗೆ ಖುಷಿ. ಮಳೆಗಾಲದಲ್ಲಿ ಆಚೆ ಹೋಗ್ಲಿಕ್ಕಾಯಿತು, ಈಚೆ ಸ್ನಾನ ಮಾಡಲಿಕ್ಕಾಯಿತು, ಬಟ್ಟೆ ಒಗಿಲಿಕ್ಕಾಯಿತು. ನೀರಿನ ಫೋರ್ಸ್ ನಿಂತದ್ರಿಂದ ಸ್ನಾನಕ್ಕೆಲ್ಲ ಇಳಿಲಿಕ್ಕೆಲ್ಲ ಅನುಕೂಲ. ಎಂತಹ ಒಂದು ಸಾಮರ್ಥ್ಯ ಇದು ಅಂತ ನೋಡಿ. ಆಚಾರ್ಯರ ಈ ಕೆಲಸ ಒಂದು ದೇಹಬಲವನ್ನು ತೋರಿಸುವುದು ಅಷ್ಟಕ್ಕೇ ಸೀಮಿತ ಅಲ್ಲ, ಇದು ಸಮಾಜ ಸೇವೆಯಲ್ಲಿ ಸೇರಿತು ನೋಡಿ. ಯಾಕಂತಂದರೆ ಜನ ಸ್ನಾನ ಮಾಡೋರಿಗೆಲ್ಲ ಇದು ಅನುಕೂಲ ಆಯಿತು, ಈಚೆ ಆಚೆ ಹೋಗುವವರಿಗೆಲ್ಲ ಒಂದು ರೀತಿಯಲ್ಲಿ ಡ್ಯಾಮ್ ಇದ್ದ ಹಾಗೆ ಆಯಿತು. ಜನರಿಗೆ ತುಂಬ ಅನುಕೂಲ ಆಯಿತು. ನದಿ ದೀನತೆಯನ್ನಲ್ಲ, ದೈನ್ಯಾವಸ್ಥೆಯನ್ನಲ್ಲ, ನದಿ ಸಮೃದ್ಧಿಯ ಲಕ್ಷಣ. ನದಿ ಸಮೃದ್ಧವು. ಆ ಸಮೃದ್ಧಿ ಬಂದದ್ದು ಆಚಾರ್ಯರ ಈ ಅನುಗ್ರಹದಿಂದ. ಆಚಾರ್ಯರು ಆ ಬಂಡೆಕಲ್ಲನ್ನು ಹಾಕುವುದರ ಮೂಲಕ ಇಡೀ ಜಗತ್ತಿಗೆ ಕ್ಷೇಮವನ್ನು ಬಯಸಿದ್ದಾರೆ. ಜಗತ್ತೀಗ ಇವತ್ತೂ ಆ ಬಂಡೆಕಲ್ಲು ಅಲ್ಲಿದೆ. ನಾವು ಆಚಾರ್ಯರ ಹತ್ರ ಹೇಳಬೇಕು, ಆಚಾರ್ಯರೇ, ಆ ತುಂಗೆಯ ನದಿಯ ಭದ್ರೆಯ ನದಿಯ ಮಧ್ಯದಲ್ಲಿ ಬಂಡೆಕಲ್ಲು ಹಾಕಿದಿರಿ, ಇದೊಂದು ಬಂಡೆಕಲ್ಲು, ಇದು ಯಾವುದಕ್ಕೂ ಉಪಯೋಗಕ್ಕೆ ಬರ್ತಾ ಇಲ್ಲ, ಇದನ್ನು ನೀವು ತುಂಗ ಭದ್ರದ ಬುಡದಲ್ಲಿ ಹಾಕಿ. ಯಾವುದು ತುಂಗ, ಯಾವುದು ಭದ್ರ? ಸರ್ವೋತ್ತುಂಗನಾದ ಭಗವಂತನೇ ತುಂಗ, ಸರ್ವತಾ ಭದ್ರನಾದ ದೇವರೇ ಭದ್ರ, ಅವನೇ ಅವನ ಪಾದಬುಡಕ್ಕೆ ಹಾಕಿ ಅಂತ ನಾವು ಹೇಳಿದರೆ, ಈ ಬಂಡೆಕಲ್ಲನ್ನು ತುಂಗಭದ್ರೆಯ ಬುಡಕ್ಕೆ ಹಾಕಿದ ಆಚಾರ್ಯರು ನಮ್ಮನ್ನೂ ಕೂಡ ಭಗವಂತನ ಪಾದಬುಡಕ್ಕೆ ಹಾಕಲಿ ಅನ್ನುವಂತಹ ಪ್ರಾರ್ಥನೆ ನಾವು ಮಾಡಿಕೊಳ್ಳಬೇಕು. ಆಚಾರ್ಯರ ಬಲಕ್ಕೆ ಇದೊಂದು ಒಳ್ಳೆಯ ನಿದರ್ಶನ. ಆಚಾರ್ಯರ ತಾಕತ್ತು ಎಷ್ಟಿದೆ ಅಂತ ಇದರಲ್ಲಿ ಸ್ಫುಟವಾಗಿ ನಮಗೆ ಅರಿವಾಗುವಂಥದ್ದು. ಹೊರಗಿನ ಬಲ. ಒಂದು ಕಡೆ ಆಚಾರ್ಯರು ಪ್ರವಚನ ಮಾಡ್ತಾಯಿದ್ರು. ಒಬ್ಬ ಜಟ್ಟಿ ಬರ್ತಾನೆ, ಮಹಾಜಟ್ಟಿ ಅವನು. ಆ ಜಟ್ಟಿ ಅವನು ಬಂದವನು ಹೇಳ್ತಾನೆ, ನಿಮ್ಮನ್ನು ನಾನು ಸೇವೆ ಮಾಡಬೇಕು, ನಿಮ್ಮನ್ನು ಸೇವಿಸಬೇಕು ಅಂತ. ಮಾಡು ಸೇವೆ ಅಂತ ಹೇಳ್ತಾರೆ. ಸೇವೆ ಅಂದರೆ ಏನು ಅಂತ ಅವ ಹೇಳ್ದ, ನಿಮ್ಮ ಕತ್ತನ್ನು ಒತ್ತಿ ಹಿಡಿತೇನೆ ಅಂತ. ಆಚಾರ್ಯರು ಇದೊಂದು ಸೇವೆನಾ ಅಂತ. ಹೌದು ಅಂತ ಆಗಲಿ ಅಂತ ಹೇಳಿದ್ರು. ಅವ ಹೇಳ್ದ, ನಾವು ಇಬ್ಬರಿದ್ದೇವೆ, ಎರಡು ಬದಿಯಲ್ಲಿ ನಾವು ಕಂಠವನ್ನು ಜೋರಾಗಿ ಒತ್ತುತ್ತೇವೆ, ನಿಮ್ಮ ಪ್ರವಚನ ನಿಲ್ಲಿಸಬಾರ್ದು. ಆಯ್ತು ಹೇಳಿದ್ರು ಆಚಾರ್ಯ. ಪ್ರಾಣದೇವರವರು, ಕೊರೋನಾ ನಿವಾರಣೆ ಮಾಡುವವರು ಆಚಾರ್ಯರು, ಶ್ವಾಸೋಚ್ಛ್ವಾಸದ ದೇವರು ಅವರು. ಹಾಗಾಗಿ ಆಯಿತು ಹೇಳಿದರು. ಆಚೆ ಕಡೆಯಿಂದ ಒತ್ತಿದ್ರು, ಈಚೆ ಕಡೆಯಿಂದ ಒತ್ತಿದ್ರು. ಜನ ತಿಳ್ಕೊಂಡ್ರು ಪ್ರವಚನ ಮುಗೀತು ಅಂತ. ಆಶ್ಚರ್ಯ ಅಂತಂದರೆ ಪ್ರವಚನ ಮುಗಿಯುವುದಲ್ಲ, ಪ್ರವಚನ ಮುಗಿಯುವುದು ಬಿಟ್ಟು ಅದರಲ್ಲಿ ಅದು ಏನಾಗಿತ್ತು ಅಂತಂದರೆ ಅವರಿಗೆ ಆ ವಾಲ್ಯೂಮ್ ಜಾಸ್ತಿ ಆಗ್ತಾ ಹೋಯ್ತಲ್ಲಿ, ಪ್ರವಚನದ ಸಾಮರ್ಥ್ಯ ಜಾಸ್ತಿ ಜಾಸ್ತಿ ಆಗ್ತಾ ಹೋಯ್ತೇ ಹೊರತು ಪ್ರವಚನದ ಸಾಮರ್ಥ್ಯ ಕಡಿಮೆ ಆಗಲಿಲ್ಲ. ಆ ವಾಲ್ಯೂಮ್ ಜಾಸ್ತಿ ಆಗ್ತಾ ಹೋಯ್ತು. ಎಲ್ಲಿಯಾದರೂ ಉಂಟಾ? ಅದು ಮರ್ಮಸ್ಥಾನ. ಕಂಠವನ್ನು ಜೋರಾಗಿ ಒತ್ತಿದರೆ ಸಾಯಬೇಕು. ಇದು ಸತ್ತದ್ದಲ್ಲ, ಅವನೇ ಒತ್ತಿದವನೇ ಸತ್ತು ಹೋದನ್, ತಲೆತಿರುಗಿ ಬಿದ್ದ ಅಂತ ಹೇಳುತ್ತೆ. ಇದು ಆಚಾರ್ಯರ ವೈಭವ. ಆಚಾರ್ಯರು ಹೇಳಿದ್ರಂತೆ ಗಾಳಿ ಹಾಕಿ ಅಂತ. ಆಚಾರ್ಯರ ವೈಭವ ಅಂತಂದರೆ ಹೀಗೆ, ಯಾವುದು ಮರ್ಮಸ್ಥಾನವನ್ನು ಒತ್ತಿ ಸಾಯಿಸಬೇಕು ಅಂತ ಹೊರಟರು ಏನೂ ಮಾಡಲಿಕ್ಕಾಗಲಿಲ್ಲ. ಇಂತಹ ತಾಕತ್ತಿನ ಆಚಾರ್ಯರು, ದೇಹಬಲ ಇಷ್ಟು ಅದ್ಭುತವಾದದ್ದು. ಒಬ್ಬ ಚಿಕ್ಕ ಹುಡುಗ ಅವನ ಹೆಗಲ ಮೇಲೆ ಕೂತು ನರಸಿಂಹ ದೇವಸ್ಥಾನದ ಸುತ್ತ ಪ್ರದಕ್ಷಿಣೆ ಬಂದರು ಅಂತ ಕಾಂತಾವರದಲ್ಲಿ ಅಂತ ಮಧ್ವವಿಜಯ ಉಲ್ಲೇಖ ಮಾಡುತ್ತೆ. ಆಚಾರ್ಯರಿಗೆ ದೇಹದ ಮೇಲೆ ಅಂತಹ ಸಾಮರ್ಥ್ಯ ಇದೆ. ಇಂತಹ ಆಚಾರ್ಯರ ಬಲ ಅದ್ಭುತವಾದ್ದು. ಗಂಗಾ ನದಿಯಲ್ಲಿ ಶಿಷ್ಯರನ್ನೆಲ್ಲ ಕರ್ಕೊಂಡು ಹೋಗಿದ್ದಾರೆ. ನದಿಯಲ್ಲಿ ಎಲ್ಲ ಶಿಷ್ಯರು ಸುರಕ್ಷಿತವಾಗಿ ಪಾರಾಗಿದ್ದಾರೆ. ಆಚಾರ್ಯರ ದೇಹದ ತಾಕತ್ತು ಎಷ್ಟು! ಗಂಗೆಯ ನೀರಿನಲ್ಲಿಯೂ ಏನಾಗಲಿಲ್ಲ, ಅದನ್ನು ದಾಟಿಕೊಂಡು ಹೋಗುವ ಶಕ್ತಿ ಆಚಾರ್ಯರಿಗಿತ್ತು. ಒದ್ದೆ ಆಗದೆ ಹೋದದ್ದು ಉಂಟು. ಈ ದೇಹ ಅದು ಏನು ಅಂತಲೇ ಅರ್ಥ ಆಗದೇ ಇರತಕ್ಕಂತಹ ದಿವ್ಯ ಶರೀರ ಅವರದ್ದು, ಆಚಾರ್ಯರದ್ದು. ಹೀಗೆ ಹೊರಗಿನ ಬಲ ಹೀಗಿದ್ದರೆ ದೇಹದ ಒಳಗಿನ ಬಲ ಎಷ್ಟು ಅದ್ಭುತ, ಆತ್ಮಬಲ ಎಷ್ಟು, ಮನೋಬಲ ಎಷ್ಟು ನಾವು ನೋಡಬೇಕಾದ್ದು. ಆಚಾರ್ಯರ ಮನೋಬಲ ಅಂತಂದರೆ ಚಿಕ್ಕ ವಯಸ್ಸಿನಿಂದಲೂ ಹಾಕಿ ಒಬ್ಬ ಪುರಾಣಿಕನ ಪುರಾಣದಲ್ಲಿ ಭಾಗವಹಿಸಿದ್ರು ತಾಯಿಯ ಜೊತೆಗೆ. ಇನ್ನೂ ಸರಿಯಾಗಿ ನಡೆಯುವ ವಯಸ್ಸಲ್ಲ. ಅಲ್ಲಿ ಶಿವಭಟ್ಟ ಅಂತ ದೌತಪಟೋದ್ಭವ ಮಡಿನಾಯ ಅವರು ಪ್ರವಚನ ಮಾಡ್ತಾ ಇದ್ದರೆ ಅವನತ್ರ ಹೇಳಿದರು, ನೀನು ತಪ್ಪು ಹೇಳ್ತಿದ್ದಿ ಅಂತ, ಇದು ಸರಿ ಇಲ್ಲ ನೀನು ಹೇಳುವ ಕತೆ ಅಂತ, ಹೀಗೆ ಹೇಳು ಅಂತ ಹೇಳಿದರು.
ಅವನು ಒಪ್ಪಿದ್ನೋ ಬಿಟ್ಟನೋ. ಮನೆಗೆ ಬಂದ ಅಪ್ಪನ ಹತ್ರ ಕೇಳ್ತಾನೆ, ಅಪ್ಪ ಮಡಿನ ಹೀಗೆ ಹೇಳ್ದ, ನಾನು ಹೀಗೆ ಹೇಳಿದೆ, ಯಾವುದು ಸರಿ ಅಂತ. ಅಪ್ಪನಿಗೆ ಖುಷಿಯೋ ಖುಷಿ ಅಂತ, ಇಂತಹ ಮಗ ಇರಬೇಕು ಅಂತ. ಅವತ್ತಿನಿಂದಲೇ ಯಾರು ತಪ್ಪಿರ್ತಾರೆ ಅದನ್ನು ತಿದ್ದುವ ಜವಾಬ್ದಾರಿ ಹೊತ್ತಿದ್ದಾರೆ. ನೋಡಿ, ಒಬ್ಬ ಹುಡುಗ ವಿದ್ಯಾರ್ಥಿ ತಪ್ಪಿದರೆ ತೊಂದರೆ ಇಲ್ಲ, ಒಬ್ಬ ಅಧ್ಯಾಪಕ ತಪ್ಪಿದರೆ ಇಡೀ ಶಾಲೆಯನ್ನೇ ಮುಚ್ಚಬೇಕು, ಶಾಲೆನೇ ಹೊಂಡಕ್ಕೆ ಬೀಳ್ತದೆ. ಹಾಗೆ ಎಲ್ಲಿ ತಿದ್ದಬೇಕು ಅಂತಂದರೆ ಒಬ್ಬ ಪ್ರವಚನಕಾರ ತಪ್ಪಿದರೆ ಇಡೀ ಸಮಾಜ ಕುರುಡಾಗಿ ಬಿಡ್ತದೆ. ಆಚಾರ್ಯರು ಈ ಕೆಲಸವನ್ನು ಮಾಡಿದರು. ತಪ್ಪು ಹೇಳುವ ಪ್ರಾಣಿಕನನ್ನು ಅಲ್ಲಿಯೇ ತಿದ್ದಿದರು. ನೋಡಿ, ನಾಳೆಯಿಂದ ಅವನು ಪ್ರವಚನ ಮಾಡಲಿಕ್ಕೆ ಬರುವಾಗ ಸರಿಯಾಗಿ ಪೂರ್ವಾವಲೋಕನೆ ಮಾಡಿಕೊಂಡು ಬರ್ತಾನೆ, ನಾವು ಜಾಗ್ರತೆ ವಹಿಸಬೇಕು. ಇದನ್ನು ಆಚಾರ್ಯರು ತೋರಿಸಿದರು. ಅಪ್ಪ ಪ್ರವಚನ ಮಾಡುವಾಗ ಒಂದು ಶಬ್ದವನ್ನೇ ಬಿಟ್ಟು ಮುಂದೆ ಹೋಗ್ತಾನೆ ಮಧ್ಯಗೆಯ ಭಟ್ರು. ಆಗ ಹೇಳ್ತಾನೆ, ಲಿಕುಚ ನಾಮ್ನಿ ತದಾ ಅನುದಿತಾರ್ಥಕೆ. ಲಿಕುಚ ಎಂಬ ಶಬ್ದಕ್ಕೆ ಅರ್ಥ ಹೇಳಲಿಲ್ಲ, ಮರದ ಹೆಸರುಗಳು ಹೇಳುವ ಒಂದು ಘಟ್ಟ. ಏನು ಹೇಳಿದ್ರೇನು ಬಿಟ್ರೇನು ನೋಡಿ, ಎಷ್ಟು ಸೂಕ್ಷ್ಮ ಅಂತಂದರೆ ಲಿಕುಚ ಎಂಬ ಹೆಸರನ್ನು ಬಿಟ್ಟಿದ್ದಿ ಅಂತ ಹೇಳಿದಾಗ ಕೊನೆಗೆ ಏನು ಅಂತ ಅವ್ರಿಗೆ ಪಾಪ ಅರ್ಥ ಗೊತ್ತಿರಲಿಲ್ಲ. ಆವಾಗ ವಾಸುದೇವ ಹೇಳಿದ, ಅಪ್ಪನನ್ನು ತಿದ್ದುವ ಒಳಗಿನ ಮನೋಬಲ, ಆ ಒಂದು ವಿದ್ಯೆ ತಾಕತ್ತು ಅಂತ ಅರ್ಥ. ಗುರುಗಳು ಹೇಳ್ತಾರೆ, ನೀನು ಓದುವುದಿಲ್ಲ ಅಂತ ಹೇಳಿದಾಗ, ಎಲ್ಲಿಯೋ ಮನಸ್ಸಿಡ್ತಿ ಅಂತ ಹೇಳಿದಾಗ, ಎಲ್ಲ ಕೇಳಿದ್ದೇನೆ ಅಂತ ಹೇಳಿದಾಗ ಭಾಗವತವನ್ನು ಪ್ರವಚನ ಮಾಡ್ತಾಯಿದ್ರು. ಭಾಗವತ ಹೇಳು ಅಂತ ಹೇಳಿದರು, 5ನೇ ಸ್ಕಂದ ನಿರರ್ಗಳವಾಗಿ ಹೇಳಿದ ಅಂತೆ, ಎಲ್ಲಿಯೂ ತಪ್ಪಿಲ್ಲ ಅಂತ, ಒಂದು ಪುಸ್ತಕಕ್ಕೆ ಅನುಗುಣವಾಗಿ ನಿರರ್ಗಳವಾಗಿ ಹೇಳಿದಂತೆ. ಗುರುಗಳೇ ಅವನಿಗೆ ಪ್ರಶಸ್ತಿ ಪತ್ರವನ್ನು ಕೊಟ್ಟರು. ಅತ್ರ ಜನ್ಮನಿ ನಯತ್ಪಡಿತಂತೆ, ಈ ಜನ್ಮದ್ದಲ್ಲಪ್ಪ, ಇದು ಜನ್ಮಾಂತರದ್ದು, ನಿನ್ನ ಸ್ವಭಾವ ಸಾಮರ್ಥ್ಯ ಅಂತ. ಗುರುಣಾ ಶ್ಲಾಘಿತ ಶಿಷ್ಯ, ಗುರುಗಳೇ ಒಪ್ಪಿರ್ತಕ್ಕಂತಹ ಶಿಷ್ಯ ಆಚಾರ್ಯರು. ಹಾಗಾಗಿ ಪೂರ್ಣಪ್ರಜ್ಞಾ ಅಂತ ಸನ್ಯಾಸದ ನಾಮ, ಆನಂದ ತೀರ್ಥ ಅಂತ ವೇದಾಂತ ಸಾಮ್ರಾಜ್ಯದ ಪಟ್ಟಾಭಿಷೇಕದ ಶುಭನಾಮ. ಎಂಥ ಸಂಬಂಧ ನೋಡಿ. ಮೊದಲು ಪೂರ್ಣಪ್ರಜ್ಞರು, ಅದರ ಮೇಲೆ ಆನಂದ ತೀರ್ಥ. ಪೂರ್ಣ ಪ್ರಜ್ಞೆ ಬಂದರೆ ಆನಂದ ತೀರ್ಥ ಸಿಗುವುದು ಗ್ಯಾರಂಟಿ, ಇದನ್ನು ತೋರಿಸಿಕೊಡ್ತದೆ. ಆಚಾರ್ಯರು ಪೂರ್ಣವಾದ ಜ್ಞಾನವುಳ್ಳವರಾಗಿದ್ದರು. ಹಾಗಾಗಿ ಆನಂದದ ತೀರ್ಥನೇ ಅವರು ಕೊಡ್ತಾರೆ. ಹೀಗೆ ಪೂರ್ಣ ಪ್ರಜ್ಞರ ಬೆನ್ನ ಹಿಂದೆ ಯಾರು ಹೋಗ್ತಾರೆ ಅವರಿಗೆ ಆನಂದ ತೀರ್ಥ ಕಟ್ಟಿಟ್ಟ ಬುತ್ತಿ ಅನ್ನೋದನ್ನು ಮಧ್ವವಿಜಯ ಉಲ್ಲೇಖ ಮಾಡಿದೆ. ಇದು ಅವರ ಮನೋಬಲದ ಬಗ್ಗೆ ನಮಗೆ ಕೊಡತಕ್ಕಂತಹ ಉದಾಹರಣೆಗಳು. ಎಂತಹ ಸಭೆಯಲ್ಲಿ ಆಚಾರ್ಯರು ಭಾಗವಹಿಸಿದ್ದಾರೆ. ಯಾವುದೇ ಪೂರ್ವಾವಲೋಕನೆ, ಪೂರ್ವ ವಿಮರ್ಶೆ, ಪೂರ್ವ ಸಿದ್ಧತೆ ಇಲ್ಲದೆ ವಿದ್ವದ್ಗೋಷ್ಠಿಯಲ್ಲಿ ಆಚಾರ್ಯರು ಭಾಗವಹಿಸಿದರು. ಆಚಾರ್ಯರು ಬರ್ತಾರೆ ಅಂತ ಊರಿನವರಿಗೆಲ್ಲ, ವಿದ್ವಾಂಸರಿಗೆ ಎಲ್ಲ ಖುಷಿ. ಯಾಕೆಂತಂದರೆ ನಮ್ಮ ಪಾಂಡಿತ್ಯಕ್ಕೆ ಒಂದು ಸಾಣೆಕಲ್ಲು ಇವತ್ತು ಸಿಗ್ತದೆ ಅಂತ ಆಚಾರ್ಯರ ಹತ್ರ ಪ್ರಶ್ನೆ ಕೇಳ್ತಿದ್ರು. ಒಂದು ಸಭೆಗೆ ಹೋದಾಗ ಆಚಾರ್ಯರು ಹೇಳ್ತಾರೆ, ಮಹಾಭಾರತಕ್ಕೆ 10 ಅರ್ಥ, ವಿಷ್ಣು ಸಹಸ್ರನಾಮಕ್ಕೆ 100 ಅರ್ಥ ಅಂತ. ವಿದ್ವಾಂಸರಿಗೆ ಖುಷಿಯೋ ಖುಷಿ, ವಿಷಯ ಸಿಕ್ಕಿತಿಲ್ಲಿ ಅಂತ. 100 ಅರ್ಥ ಹೇಳಲಿಕ್ಕೆ ಆಗುವುದಿಲ್ಲ ಇವರಿಂದ ಅಂತ ಕೇಳಿಯೇ ಬಿಟ್ಟ, ಹೇಳಿ 100 ಅಂತ. ಆಚಾರ್ಯರು ಹೇಳಿದರು, ಹೇಳುವುದಕ್ಕೆ ತೊಂದರೆ ಇಲ್ಲ, ಅದನ್ನು ಒಪ್ಪಿಸಬೇಕು ಅಂತ. ಒಪ್ಪಿಕೊಂಡ, ಒಪ್ಪಿಸಲಿಕ್ಕಾಗಲಿಲ್ಲ. ಕೆಲವು ಅರ್ಥ ಹೇಳುವಾಗಲೇ ತಲೆ ತಿರುಗಿತು ಅವನಿಗೆ. ಪ್ರತ್ಯಯ ಪ್ರಕೃತಿ ಸಂಗಮ ಭಂಗೀಂ ಶಬ್ದಶಾಸ್ತ್ರ ವಿಹಿತಾಂ ಪ್ರತಿದರ್ಶ. ಇಲ್ಲಿ ಯಾವುದು ಮೂಲ, ಯಾವುದು ವರ್ಬ್, ಯಾವುದು ಪ್ರತ್ಯಯ, ಪ್ರಿಪೊಸಿಷನ್, ಅದನ್ನೆಲ್ಲ ಬಿಡಿಸಿ ತಿಳಿಸಿ ಅವನಿಗೆ ಹೇಳಿದರೆ 1 2 3 30 ಅರ್ಥಗಳನ್ನು ಹೇಳುವಾಗ ಒಂದು ನಾಮಕ್ಕೆ ತಲೆ ತಿರುಗಿ ಬಿತ್ತು. 100 ಹೇಳಬೇಕು, ಇಂತಹ 1000 ನಾಮಗಳಿವೆ. ತಲೆ ತಿರುಗಿ ಸಾಷ್ಟಾಂಗ ಪ್ರಣಾಮ ಮಾಡಿ ಅವರ ಪಾಂಡಿತ್ಯವನ್ನು ಮನಪೂರ್ವಕವಾಗಿ ಅನಂತ ಪ್ರಣಾಮಗಳ ಜೊತೆಗೆ ಸ್ವೀಕಾರ ಮಾಡಿದ್ದಾರೆ. ಹೀಗೆ ಜೈತ್ರ ಪತ್ರವನ್ನು ಪಡೆದವರು ಆಚಾರ್ಯರು. ಆಚಾರ್ಯರು ಎಲ್ಲ ವಾದ ಮಾಡಿದವರಿದ್ದಾರೆ. ಅವರೇನು ಗುಟ್ಟಲ್ಲಿ ಸಂಚಾರ ಮಾಡಿದವರಲ್ಲ. ಹೋದಾಗ ವಿದ್ವಾಂಸರೆಲ್ಲ ಸಿಕ್ಕಿದ್ದಾರೆ. ಶೋಭನ ಭಟ್ರು ಆಚಾರ್ಯರ ಶಿಷ್ಯರಾದ ದಾಖಲೆ ಇದೆ. ಅವರು ಎಷ್ಟು ತಾರ್ಕಿಕ ಶಿಖಾಮಣಿ ಸುದೀಹಿ ವರ್ತಮಾನ ಸಮಯಾನ್ ನಿರಾಕರೋತು ವೇದ ಭಾರತ ಪುರಾಣ ನಿಷ್ಠಿತ, ಎಲ್ಲದರಲ್ಲಿಯೂ ನಿಷ್ಣಾತರಾದಂಥವರು ಶೋಭನ ಭಟ್ರು. ಆಚಾರ್ಯರ ಮುಂದೆ ಮಾತೇ ನಿಂತು ಹೋದಾಗ ಶರಣಾಗತರಾಗಿ ಆಚಾರ್ಯರ ಶಿಷ್ಯವೃತ್ತಿಯನ್ನು ಸ್ವೀಕಾರ ಮಾಡಿ ಭಾಷ್ಯವನ್ನು ಅಧ್ಯಯನ ಮಾಡಿ ಊರಿಡೀ ಪ್ರವಚನ ಮಾಡಿದರು. ಆಚಾರ್ಯರ ಹತ್ರ ಋಗ್ಭಾಷ್ಯ ಅಧ್ಯಯನ ಮಾಡಿ ವೇದ ಪ್ರವಚನವನ್ನು ಎಲ್ಲ ಕಡೆ ಮಾಡಿದರು. ಅವರ ಪ್ರವಚನದ ಕ್ರಮ ಹೇಗೆ ಅಂತಂದರೆ, ಮಧ್ವಾಚಾರ್ಯರ ಭಾಷ್ಯ ಅದು ಹೇಗೆ ಅಂತಂದರೆ ಪ್ರದಕ್ಷಿಣಾವರ್ತ ವಾರಿಜಂ, ಬಲಮುರಿ ಶಂಖದ ಹಾಗೆ ಅಂತ. ಬಲಮುರಿ ಶಂಖವನ್ನು ಏನು ಉಪಯೋಗ ಇಲ್ಲ ಅಂತ ಕುಟ್ಟಿ ಪುಡಿ ಮಾಡಿ ಬಿಸಾಡುವ ಒಬ್ಬನು ಮಾರಾಟ ಮಾಡಿ ದುಡ್ಡು ಸಂಪಾದನೆ ಮಾಡಿ ಬಿಸಿನೆಸ್ ಮಾಡುವವ ಇನ್ನೊಬ್ಬ, ಮತ್ತೊಬ್ಬ ಅದನ್ನು ಪೂಜೆ ಮಾಡುವವ. ಅದರಲ್ಲಿ ಸುಟ್ಟು ಕುಟ್ಟಿ ಪುಡಿ ಮಾಡಿ ಬಿಸಾಡುವವ ಮೂರ್ಖ. ಆಚಾರ್ಯರ ಭಾಷ್ಯದಲ್ಲಿ ಏನೂ ಇಲ್ಲ ಅಂತ ತಿರಸ್ಕಾರ ಮಾಡುವವ ಅವನು ಮಹಾಮೂರ್ಖ, ಏನು ಉಪಯೋಗ ಇಲ್ಲ. ಮಧ್ಯಮದವ ಆ ಪ್ರದಕ್ಷಿಣಾವರ್ತ ಶಂಖವನ್ನು ಮಾರಿ ದುಡ್ಡು ಮಾಡಿದ ಹಾಗೇನೆ ಇದನ್ನು ಪಾಠ ಪ್ರವಚನ ಅಂತ ದುಡ್ಡು ಮಾಡಿದರೆ ಆ ಶಂಖವನ್ನು ಮಾರಿದವನ ಸಮಾನ ಅಂತ. ಇನ್ನೊಬ್ಬ ಆ ಶಂಖವನ್ನು ಪೂಜೆ ಮಾಡಿದ ನೋಡಿ, ಹಾಗೆ ಆಚಾರ್ಯರ ಭಾಷ್ಯವನ್ನು ತಲೆಯಲ್ಲಿಟ್ಟು ಪೂಜೆ ಮಾಡಿದವ ಅವನ ಎಷ್ಟು ಪುಣ್ಯ ಅಂತ ಲೆಕ್ಕ ಇಲ್ಲ ಅಂತ ಶೋಭನ ಭಟ್ರು, ಅಂದರೆ ಪದ್ಮನಾಭ ತೀರ್ಥರು ಆ ವೇದ ಆಚಾರ್ಯರ ಬ್ರಹ್ಮಸೂತ್ರ ಭಾಷ್ಯದ ಮಹಿಮೆಯನ್ನು ವಿವರಿಸಿದರು. ಅವರಿಗೆ ಹೆಸರೇ ವೇದ ಪ್ರವಚನಾಚಾರ್ಯ ಶಿಷ್ಯ ಅಂತ. ವಿಷ್ಣುತೀರ್ಥರು ಆಚಾರ್ಯರ ಶಿಷ್ಯರು ಎಂಥವರು ಅಂತಂದರೆ ಚತುರೋಸೌ ಪ್ರವಚನೆ ಮನು ಸಂಸಿದ್ಧಿಮಾನ್ ನರಹ, ಮಹಾಸಿದ್ಧಿ ಉಳ್ಳವರು, ಮಹಾ ಉಪವಾಸ, ಪಂಚಗವ್ಯಂ ಪಪೌ ಕಿಂಚಿತ್ ಪಂಚಮೇ ಪಂಚಮೇ ದಿನೇ ಅಂತ 5 ದಿವಸಕ್ಕೊಮ್ಮೆ ಪಂಚಗವ್ಯ ಕುಡಿದು ಶೀತಲವಾದ ಹೇಮಂತ ಋತುವಿನಲ್ಲಿ ಕಲ್ಲಿನ ಮೇಲೆ ಕೂತು ತಪಸ್ಸು ಮಾಡಿದ ಮಹಾ ಸಾಧಕರು, ಒಳ್ಳೆಯ ಜ್ಞಾನಿ, ಒಳ್ಳೆಯ ವಿದ್ವಾಂಸ, ಚತುರೋಸವು ಪ್ರವಚನೆ, ಎಲ್ಲದರಲ್ಲಿಯೂ ನಿಷ್ಣಾತರಾದಂತಹ ಶಿಷ್ಯ. ಎಂತಹ ಸೌಭಾಗ್ಯ ಆಚಾರ್ಯರು. ಗಂಧರ್ವ ವಿದ್ಯಾ ನಿಪುಣರಾದ ಆಚಾರ್ಯರಿಗೆ ಋಷಿಕೇಶ್ ತೀರ್ಥರಂತಹ ಶಿಷ್ಯರು, ಒಳ್ಳೆಯ ಸಂಗೀತಗಾರರು ಪಕ್ಕದಲ್ಲಿ ಆಚಾರ್ಯರ ಜೊತೆಗೆ ಕೂತು ಭಾಗವತವನ್ನು ಹೇಳುವ ಸೌಭಾಗ್ಯ ಪಡೆದವರು. ಆಚಾರ್ಯರು ಗಂಧರ್ವ ವಿದ್ಯಾ ನಿಪುಣರು, ಹಾಡಲಿಕ್ಕೆ ಬರುವುದಿಲ್ಲ ಅಂತಲ್ಲ, ವಿಶೇಷ ತೀರ್ಥರನ್ನು ಜನರ ಮುಂದೆ ಪ್ರಸ್ತುತಪಡಿಸಿದರು. ವಿದ್ಯಾವಂತ, ಒಳ್ಳೆಯ ಸಾಮರ್ಥ್ಯ ಇರುವವರು ಅಂತ ಸರ್ವಮೂಲ ಗ್ರಂಥವನ್ನು ಬರೆದದ್ದನ್ನು ನೋಡಿ ಸಂತೋಷಪಟ್ಟವರು ಆಚಾರ್ಯರು. ಋಷಿಕೇಶ ತೀರ್ಥರ ಸರ್ವಮೂಲ ಪಲಿಮಾರು ಮಠದಲ್ಲಿ ಇನ್ನೂ ಇದೆ, ಜೀವಂತವಾಗಿದೆ. ಬಹಳ ಸುಂದರವಾದಂತಹ ಲಿಪಿಬದ್ಧವಾದಂತಹದ್ದು, ಆಚಾರ್ಯರ ದೃಷ್ಟಿಗೆ ಬಿದ್ದಿರತಕ್ಕಂತಹದ್ದು. ಹೀಗೆ ಆಚಾರ್ಯರ ಶಿಷ್ಯರು, ಪ್ರಶಿಷ್ಯರು ಎಲ್ಲ ವೈಭವವನ್ನು ಆಚಾರ್ಯರು ಕಂಡದ್ದಿದೆ. ಆಚಾರ್ಯರು ಸರ್ವಮೂಲ ಗ್ರಂಥಗಳನ್ನು ಬರೆದಿದ್ದಾರೆ, ಯಾವುದೂ ಮುಟ್ಟಲಿಲ್ಲ ಅಂತ ಇಲ್ಲವೇ ಇಲ್ಲ. ಆಚಾರ ಗ್ರಂಥಗಳನ್ನು ಬರೆದಿದ್ದಾರೆ. ದೇವಸ್ಥಾನಕ್ಕೆ ಸಂಬಂಧಪಟ್ಟ ವಾಸ್ತು, ಪ್ರತಿಷ್ಠೆ, ಬ್ರಹ್ಮಕಲಶ ಪುಸ್ತಕವನ್ನು ತಂತ್ರಸಾರ ಸಂಗ್ರಹ ಅಂತ ಬರೆದಿದ್ದಾರೆ. ಮಂತ್ರಗಳ ಬಗ್ಗೆ ಉಲ್ಲೇಖಗಳನ್ನು ಮಾಡಿದ್ದಾರೆ. ವೇದಕ್ಕೆ ಋಗ್ಭಾಷ್ಯದಂತಹ ಅದ್ಭುತವಾದ ವ್ಯಾಖ್ಯಾನವನ್ನು ಬರೆದು ಎಲ್ಲ ವೇದ ಮಂತ್ರಗಳಿಗೆ ಹೇಗೆ ವ್ಯಾಖ್ಯಾನ ಮಾಡಬೇಕು ಅನ್ನುವ ದಿಕ್ಸೂಚಿಯನ್ನು ಮಾಡಿದ್ದಾರೆ. ಮಹಾಭಾರತ ತಾತ್ಪರ್ಯ ನಿರ್ಣಯದಂತಹ ಮೇರು ಕೃತಿಯನ್ನು ರಚನೆ ಮಾಡಿ ಎಲ್ಲ ಪುರಾಣಗಳಿಗೆ, ಮಹಾಭಾರತಕ್ಕೆ, ಮೂಲರಾಮಾಯಣಕ್ಕೆ ಒಳ್ಳೆಯ ಚಿಂತನೆಯನ್ನು ಕೊಟ್ಟಿದ್ದಾರೆ. ಅಧ್ಯಾತ್ಮಾರ್ಥವನ್ನು ಹೇಗೆ ಹೇಳಬೇಕು ಅಂತ ಕಪಾಲಶಾಸ್ತ್ರಿಗಳು ಹೇಳಿದ ಹಾಗೇನೆ ಕೋನಾಮ ಬ್ರೂತೆ ಮಾಧ್ವಭಾಷೇಷು ಜಾಗ್ರಸ್ಸು ವೇದಸ್ಯ ಅಧ್ಯಾತ್ಮ ಪರತ ನಾಸ್ತಿ ಇತಿ. ವೇದಕ್ಕೆ ಅಧ್ಯಾತ್ಮಾರ್ಥ ಇಲ್ಲ ಅಂತ ಯಾರು ಹೇಳ್ತಾರೆ? ಮಧ್ವಾಚಾರ್ಯರ ಭಾಷ್ಯ ಜಾಗೃತವಾಗಿದ್ದಾಗ ಅಂತ ಕಪಾಲಿಶಾಸ್ತ್ರಿಗಳಂತಹ ವಿಪಕ್ಷೀಯರು ಹೇಳ್ತಾರೆ ಅಂತಂದರೆ ಆಚಾರ್ಯರ ಭಾಷ್ಯ ಅದು ಅದ್ಭುತವಾದ ಋಗ್ಭಾಷ್ಯ, 10 ಉಪನಿಷತ್ತುಗಳ ವಿವರಣೆ, ಬಹಳ ಸುಂದರವಾದಂಥ ಒಂದು ಎಲ್ಲವನ್ನೂ ಬಿಡಿಸಿ ಬಿಡಿಸಿ ನಮ್ಮ ಮುಂದೆ ಪ್ರಸ್ತುತಪಡಿಸಿದ್ದಾರೆ. ಬ್ರಹ್ಮಸೂತ್ರಕ್ಕೆ 4 ವ್ಯಾಖ್ಯಾನಗಳನ್ನು, ಅಣು, ಬೃಹತ್, ಮಹತ್, ಚಿಕ್ಕದು ಅಂತ ವ್ಯಾಖ್ಯಾನವನ್ನು ಬರೆದು ಕೊಟ್ಟು ನಮಗೆ ವಿವರಣೆಯನ್ನು ನೀಡಿದ್ದಾರೆ ಆಚಾರ್ಯರು. ಗೀತೆಗೆ 2 ಭಾಷ್ಯ ತಾತ್ಪರ್ಯ. ಪಾಪ ಗೀತಾ ಭಾಷ್ಯವನ್ನು ಮಾತ್ರ ನೋಡಿ ಆಚಾರ್ಯರು ಹೇಳಲೇ ಇಲ್ಲ ಅಂತ ತನ್ನ ಮೇಯನ್ನೇ ಪರಚಿಕೊಂಡವರು ಇಲ್ಲ ಅಂತಲ್ಲ, 2 ವ್ಯಾಖ್ಯಾನಗಳನ್ನು ಆಚಾರ್ಯರು ಬರೆದಿದ್ದಾರೆ. ಕೃಷ್ಣ ಜಯಂತಿ, ರೋಹಿಣಿ ಅಷ್ಟಮಿ ಸಮಾಗಮ ಆದಾಗ ಜಯಂತಿ ಅಷ್ಟಮಿಯ ಉಪವಾಸದ ಬಗ್ಗೆ ಹೇಳಿದ್ದಾರೆ. ಕೃಷ್ಣಾಮೃತ ಮಹಾರ್ಣವದಂತಹ ಶಾಲಿಗ್ರಾಮ ಪೂಜೆ, ಏಕಾದಶಿ ಉಪವಾಸ, ಇದರ ಬಗ್ಗೆ ಮಾಹಿತಿಯನ್ನು ನೀಡತಕ್ಕಂತಹ ಗ್ರಂಥವನ್ನು ಬರೆದಿದ್ದಾರೆ. ಆಚಾರ್ಯರು ಏನು ಬರೆದಿಲ್ಲ. ದ್ವಾದಶ ಸ್ತೋತ್ರ ಕೋರಂ ಆಗಿ ಹಾಡಲಿಕ್ಕಾಗತ್ತೆ.
ಬಹಳ ದೇವರನ್ನು ಒಲಿಸಿಕೊಳ್ಳಲಿಕ್ಕಾಗುತ್ತೆ. ಇಂತಹ ಚಿಂತನೆಯನ್ನು ನೀಡಿದ ಆಚಾರ್ಯರು ದೊಡ್ಡವರು. ವೇದಾಂತಗಳ ಸಾರವನ್ನು ನಮ್ಮ ಮುಂದಿಟ್ಟು ದೇವರ ಗುಣಗಳನ್ನು ಹೇಳಲಿಕ್ಕೆ ಎಲ್ಲ ಶಾಸ್ತ್ರಗಳು ಹೊರಟಿದೆ. ವೇದೇಶ್ಚ ಸರ್ವೈರಹಮೇವ ವೇದ್ಯ, ವೇದಗಳು ಎಲ್ಲ ಶಬ್ದಗಳೂ ಭಗವದ್ವಾಚಕ ಅಂತ ಉಲ್ಲೇಖ ಮಾಡಿ ಒಂದೊಂದು ಶಬ್ದನೂ ಭಗವಂತನ ಗುಣಗಳನ್ನು ಹೇಳ್ತದೆ. ಅನಂತ ಗುಣಪರಿಪೂರ್ಣನಾದ ಭಗವಂತ ಅಂತ ಚಿಂತನೆ ಮಾಡಿದರೆ ಆ ಮಹಾತ್ಮ್ಯ ಜ್ಞಾನದಿಂದಾಗಿ ದೇವರಲ್ಲಿ ವಿಶೇಷವಾದಂತಹ ಪ್ರೀತಿ ಬರ್ತದೆ. ಪ್ರಪಂಚದಲ್ಲಿ ಇದಿಷ್ಟೇ ಅಂತಕ್ಕಂತಹ ಮಿತಿಗಳು ಗೊತ್ತಾಗ್ತದೆ, ವೈರಾಗ್ಯ ಬರ್ತದೆ. ಇಂತಹ ಜ್ಞಾನ, ಭಕ್ತಿ, ಪ್ರೇಮಗಳೇ ಭಗವಂತನ ಕಡೆಗೆ ಹೋಗಲಿಕ್ಕಿರತಕ್ಕಂತಹ ರಾಷ್ಟ್ರೀಯ ಹೆದ್ದಾರಿ. ಈ ನಾಣ್ಯಪಂಥ ವಿದ್ಯತೆ ಅಯನಾಯ ಅಂತ ವೇದ ಮಾರ್ಗವನ್ನು ತೋರಿಸಿಕೊಟ್ಟ ವೈದಿಕ ಆಚಾರ್ಯರು ಶ್ರೀ ಮಧ್ವಗುರುಗಳು, ಶ್ರೀ ಮಧ್ವ ಭಗವತ್ಪಾದರು, ಶ್ರೀಮದಾನಂದತೀರ್ಥ ಭಗವತ್ಪಾದರು. ಅವರು ಮಾಡಿದ ಉಪಕಾರಕ್ಕೆ ಏನಾಹಮೇ ದುರ್ಮಾರ್ಗಾತ್ ಉದ್ಧತ್ಯಾಭಿನಿವೇಶಿತ ಸಮ್ಯಕ್ ಶ್ರೀ ವೈಷ್ಣವೇ ಮಾರ್ಗೆ ಪೂರ್ಣಪ್ರಜ್ಞಂ ನಮಾಮ್ಯಹಂ. ಯಾವುದೋ ಕಳಪೆ ಮಾರ್ಗದಲ್ಲಿ ಹೋಗಿ ಎಲ್ಲಿಯೋ ಹೊಂಡಕ್ಕೆ ಬಿದ್ದು ಕೈಕಾಲು ಮುರ್ಕೊಳ್ಬೇಕಾದವರನ್ನು ಸರಿಯಾದ ರಾಜ ರಸ್ತೆಯಲ್ಲಿ ಕರ್ಕೊಂಡು ಬಂದು ನಮ್ಮನ್ನು ಗಮ್ಯದ ಜ್ಞಾನಕ್ಕೆ ಮುಟ್ಟಿಸ್ತಕ್ಕಂಥವರು ಆಚಾರ್ಯರ ಬೆನ್ನ ಹಿಂದೆ ನಾವು ಬರ್ತಾ ಇದ್ದೇವೆ ಅನ್ನುವಂಥದ್ದು ನಮ್ಮ ಹೆಮ್ಮೆಯ ಸಂಗತಿ. ತುಂಬ ನಾವು ಅಭಿಮಾನ ಪಡಬೇಕಾದ್ದು. ಆಚಾರ್ಯರು ಮಾಡಿದ ಅನುಗ್ರಹಕ್ಕೆ ಭೂಯಿಷ್ಟಾಂತೆ ನಮಭಕ್ತಿಂಬಿದೇಮ ಅಂತ ಅವರಿಗೆ ಎಲ್ಲವನ್ನೂ ಸಮರ್ಪಣೆ ಮಾಡೋಣ. ಆಚಾರ್ಯರ ಅನುಗ್ರಹ ನಮ್ಮ ಮೇಲೆ ಎಲ್ಲ ಇರಲಿ. ಒಂದು ತಾಪ ಅಲ್ಲ, ತಾಪತ್ರಯ ಎಲ್ಲ ಸಮಸ್ಯೆಯನ್ನು ಪರಿಹಾರ ಮಾಡುವ ಆಚಾರ್ಯರ ಅನುಗ್ರಹ ನಿರಂತರ ನಮ್ಮ ಮೇಲೆ ಇರಲಿ. ಬದರಿಯಲ್ಲಿ ಅದ್ಯಾಪ್ಯಾಸ್ತಿ ಈಗಲೂ ಇರುವ ಆಚಾರ್ಯರು ನಮಗೆ ಇಲ್ಲಿಯೇ ನಮಗೆ ಅನುಗ್ರಹ ಮಾಡಲಿ. ಅವರು ಪ್ರತಿಷ್ಠೆ ಮಾಡಿದ ಕೃಷ್ಣನ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ಈ ಸಂದರ್ಭದಲ್ಲಿ ಪ್ರಾರ್ಥಿಸಿ.